ಇಂದು ಲೊಯೋಲಾ ಪದವಿ ಪೂರ್ವ ಕಾಲೇಜು ಕ್ರೀಡಾಂಗಣದಲ್ಲಿ ಅನೌಪಚಾರಿಕ ಶಿಕ್ಷಣ ಸಂಸ್ಥೆ ವಿಜಯಪುರ, ವಿಜಯಪುರ ನಗರ ಬಾಲಕಿರಣ ಮಕ್ಕಳ ಸಂಘಗಳ ಒಕ್ಕೂಟ ಇವರ ಸಹಯೋಗದಲ್ಲಿ ನಮ್ಮ ಹಕ್ಕು ನಮ್ಮ ಭವಿಷ್ಯ ಕಾರ್ಯಕ್ರಮ. ಉದ್ಘಾಟಕರು ಶ್ರೀ ಹಮೀದ್ ಮುಷ್ರೀಫ್, ರಾಜಕೀಯ ಧುರೀಣರು ಹಾಗೂ ಮಕ್ಕಳ ಹಕ್ಕುಗಳ ಪ್ರತಿಪಾದಕರು, ವಿಜಯಪುರ. ಮುಖ್ಯ ಅತಿಥಿಗಳು ಶ್ರೀಮತಿ ಬಸಮ್ಮ ಹತ್ತರಕಿ, ಅಧ್ಯಕ್ಷರು, ಮಕ್ಕಳ ಕಲ್ಯಾಣ ಸಮಿತಿ, ವಿಜಯಪುರ. ಅಧ್ಯಕ್ಷತೆ ಫಾದರ್ ಟಿಯೋಲ್ ಮಚಾದೋ, ನಿರ್ದೇಶಕರು, ಅನೌಪಚಾರಿಕ ಶಿಕ್ಷಣ ಸಂಸ್ಥೆ, ವಿಜಯಪುರ. ಶ್ರೀ ಅಂತೋನಿ, ಮಕ್ಕಳ ಹಕ್ಕುಗಳ ಹೋರಾಟಗಾರರು, ಮುಧೋಳ. ಡಾಕ್ಟರ್ ಸುನೀಲ್ ರಾಥೋಡ್, ಆರ್ಕೆ ಆಸ್ಪತ್ರೆ, ವಿಜಯಪುರ. ಫಾದರ್ ರೊನಾಲ್ಡ್ ಸೆರಾವೋ, ನಿರ್ದೇಶಕರು, ಲೊಯೋಲಾ ಪದವಿ ಪೂರ್ವ ಕಾಲೇಜು, ವಿಜಯಪುರ. ಶ್ರೀಮತಿ ಗೀತಾ ಬಿರಾದಾರ್, ಪ್ರಾದೇಶಿಕ ಮುಖ್ಯಸ್ಥರು, ಆಗಸ್ಯ ಫೌಂಡೇಶನ್, ವಿಜಯಪುರ. ಫಾದರ್ ಸುಮನ್ ಬಾಲು, ನ್ಯಾಯವಾದಿಗಳು ಹಾಗೂ ಸಹ ನಿರ್ದೇಶಕರು, ಅನೌಪಚಾರಿಕ ಶಿಕ್ಷಣ ಸಂಸ್ಥೆ, ವಿಜಯಪುರ. ಸಿಸ್ಟರ್ ಜಯಾ ಮೇಲೆ, ಕಾರ್ಯಸಂಯೋಜಕರು, ಅನೌಪಚಾರಿಕ ಶಿಕ್ಷಣ ಸಂಸ್ಥೆ ಸಿಬ್ಬಂದಿ ವರ್ಗ, ವಿಜಯಪುರ ನಗರ ಬಾಲಕಿರಣ ಮಕ್ಕಳ ಸಂಘಗಳ ಒಕ್ಕೂಟ ಸಿಬ್ಬಂದಿ ವರ್ಗದವರು ಮುಂತಾದವರು ಉಪಸ್ಥಿತರಿದ್ದರು.
ಆಟ ಆಡ್ತೀರಿಲ್ಲ? ಊಟ ಮಾಡ್ತೀರಿಲ್ಲ? ಮನೆಗೆ ಹೋಗ್ಬೇಕಾದ್ರೆ ಪ್ರೈಸ್ ತಗೊಂಡು ಹೋಗ್ತೀರಾ ಇಲ್ಲ? ಪ್ರೈಸ್ ತಗೊಂಡು ಹೋಗ್ಲಿಕ್ಕೆ ಬೇಕಾಗಿರುವಂತ ಬ್ಯಾಗ್ ಅಲ್ಲಿ ತಗೊಂಡು ಹೋಗ್ತೀರಾ ಇಲ್ಲ? ಮೆಹಂದಿ ಹಾಕ್ತೀರಾ? ಲಂಬಾಣಿ ಡ್ರೆಸ್ ಹಾಕ್ತೀರಾ? ಎಲ್ಲರೂ ಚೆನ್ನಾಗಿ ಕಾಣಬೇಕು, ಸಂತೋಷವಾಗಿರ್ಬೇಕು, ಖುಷಿ ಖುಷಿಯಾಗಿರ್ಬೇಕು. ಪ್ರಿಯರೇ, ಈ ಕಾರ್ಯಕ್ರಮ ನಮ್ದು ಭಾಷಣ ಮುಗಿದಾದ ಮೇಲೆ ನೀವೆಲ್ಲ ಕಡೆ ಹೋಗ್ಬೋದು, ಆದ್ರೆ ಇಲ್ಲಿ ಒಂದು ಮ್ಯಾಜಿಕ್ ಶೋ ಇರ್ತದೆ.
ನೀವೇನು ಯಾರಿಗ ಅಂಜುದಿಲ್ಲ, ಬಿಡುದಿಲ್ಲ. ನೀವು ಕಲಿಬೇಕು. ನೀವು ಕಲಿದ ನಿಮ್ಮ ಆಟ ಆಡಿ ನಿಮ್ಮ ಭವಿಷ್ಯ ನೀವು ಮಾಡ್ಕೋಬೇಕು. ಭವಿಷ್ಯ ಅಷ್ಟೇ ಇಲ್ಲ, ಓಣ್ಯಾಗ ಇರ್ಲಿ, ಒಂದು ಓಣ್ಯಾಗ ನಿಮ್ಗೊಂದು ಸಾಲಿ ಆಡ್ಲಾಕ ಮಕ್ಕಳಕ್ಕ ಎಲ್ಲ ನಿಮ್ಗೆ ವ್ಯವಸ್ಥೆ ಮಾಡಿಕೊಟ್ಟಿರ್ತಾರ ಗೌರ್ಮೆಂಟ್ ಮಾಡ್ಲಿಕ್ಕಂದ್ರ. ನಮ್ಮ ಫಾದರ್ ಸಾಹೇಬರು ಸಾಲಿ ಓಣಿ ಓಣಿ ಮಾಡಿ ಒಂದು ನಿಮ್ ಸಲುವಾಗಿ ಕಾಲೇಜ್ ಮಾಡ್ಯಾರ. ನಾವು ನಮ್ಮ ಸಂಸ್ಥಾ, ನಮ್ಮ ಸಂಸ್ಥಾ ಒಂದು ನಾವು ಮಾಡ್ಬೇಕಲ್ಲಿಕ್ಕ ಅದೇ ಫಾದರ್ಗೆ ಹೇಳಿದೀವಿ ನಾವು, ನೀವು ಇಷ್ಟು ದೊಡ್ಡ ಸಂಸ್ಥಾ ಮಾಡಿರಿ ಎಲ್ಲ.
ನಮಗ್ ಹೋಗ್ಯಲ್ಲ.